ಆತ ಸಮಾಜ ಸೇವಕನ ವೇಷ ತೊಟ್ಟಿದ್ದ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದ್ದ. ಆದರೆ ಆತನ ಅಸಲಿ ವೇಷವನ್ನ CID ಬಟಾ ಬಯಲು ಮಾಡಿದೆ. ಪಿಎಸ್ಐ ನೇಮಕಾತಿಯ ಅಕ್ರಮದ ಪ್ರಮುಖ ಕಿಂಗ್ ಪಿನ್ Rudragowda Patil ಇದೀಗ ಖಾಕಿ ಖೆಡ್ಡಾದಲ್ಲಿ ಬಿದ್ದಿದ್ದು, ಒಂದೊಂದಾಗಿ ಹೊರಬರ್ತಾ ಇರುವಂತಹ ಸತ್ಯಗಳು ಬೆಚ್ಚಿ ಬೀಳಿಸ್ತಾ ಇವೆ.
ಪಿಎಸ್ಐ ನೇಮಕಾತಿ ಅಕ್ರಮ, ಸಿಐಡಿಯಿಂದ ಬಂಧಿತರ ಗ್ರಿಲ್. ಹೊರ ರಾಜ್ಯದಿಂದ ಆನ್ಸರ್, ಮನೆಯಲ್ಲೇ ಹಾಲ್ ಟಿಕೆಟ್. ಬಡ್ಡಿ ಬ್ರದರ್ಸ್ ಬಣ್ಣ ಬಯಲು, ಮುಂದೈತೆ ಅಸಲಿ ಪಿಕ್ಚರ್. ಅಕ್ರಮ, ಭಯಾನಕ ಅಕ್ರಮ, ಕಂಡು ಕೇಳರಿಯದ ಡೀಲ್, ಗವರ್ಮೆಂಟ್ ಕೆಲ್ಸ, ಕಾಂಪಿಟೇಟಿವ್ ಎಕ್ಸಾಮ್ ಬಂದ್ರೆ ಸಾಕು ಈ ರುದ್ರಗೌಡನ ಅಕ್ರಮದ ಮೂಟೆ ತೆರೆದು ಬಿಡ್ತಿದ್ದ. ಪರೀಕ್ಷೆ ಬರೆಯೋಕೆ ಅಭ್ಯರ್ಥಿಗಳು ಸಿದ್ಧರಾಗ್ತಾ ಇದ್ರೋ ಇಲ್ವೋ, ಆದ್ರೆ ಈ ರುದ್ರಗೌಡ ಮಾತ್ರ ಗ್ಯಾಂಗ್ ಕಟ್ಕೊಂಡು ಡೀಲ್ ಕುದುರಿಸ್ಬಿಡ್ತಿದ್ದ. ಎಸ್, ಪಿಎಸ್ಐ ಹುದ್ದೆಗಳ ನೇಮಕಾತಿ ಅಕ್ರಮ ಬಗೆದಷ್ಟು ಬಯಲಾಗ್ತಾ ಇದೆ. ಎಕ್ಸಾಮ್ ಪೇಪರ್ ತೆಗೆದಷ್ಟು ಅಸಲಿ ಸತ್ಯ ಹೊರಬೀಳ್ತಾ ಇದೆ. ಪರೀಕ್ಷೆ ಹಿಂದಿನ ಮಸಲತ್ತು, ಕಿಂಗ್ ಪಿನ್ ಮಸಲತ್ತು ಒಂದೊಂದಾಗಿ ಬ್ಲಾಸ್ಟ್ ಆಗ್ತಾ ಇದೆ. ಕಿಂಗ್ ಪಿನ್ ರುದ್ರಗೌಡನನ್ನ ಗ್ರಿಲ್ ಮಾಡ್ತಾ ಇರೋ CID ಅಕ್ರಮದ ಪಂಟರ್ಗಳಿಗೆ ಬೆಂಡೆತ್ತಿದೆ. ಕಿಂಗ್ ಪಿನ್ ರುದ್ರಗೌಡನ ಎಕ್ಸಾಮ್ ಡೀಲ್ ಬಟಾ ಬಯಲು. ಅಕ್ರಮದ ಕೋಟೆ ಕಟ್ಟಿದ್ದ deal Rudragowda and gang. Rudragowda ಅಕ್ರಮದಲ್ಲಿ ಇವನದ್ದೇ ರುದ್ರ ತಾಂಡವ. ಇವನು ಆಡಿರೋ ಆಟ ಅಂತಿಂಥದ್ದಲ್ಲ ನೋಡಿ. ಮಾಡೋದೆಲ್ಲ ಮಾಡಿ ಹೇಗೆ ಹಲ್ ಕಿರಿತಾ ಇದ್ದಾನೆ. ಜಟ್ಟಿ ನೆಲಕ್ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿ ಏನೂ ಆಗೇ ಇಲ್ಲ ಅಂತ ಕೈ ಬೀಸಿ ಹೋಗ್ತಿದ್ದಾನೆ. CID ಅಧಿಕಾರಿಗಳು ರುಬ್ಬಿದ್ರು ಅಕ್ರಮ ಮಾಡಿದ್ದೀನಿ, ಅರೆಸ್ಟ್ ಆಗಿದ್ದೀನಿ ಅನ್ನೋ ಬಗ್ಗೆ ಕಿಂಚಿತ್ತು ಪಶ್ಚಾತ್ತಾಪವಾಗ್ಲಿ ಭಯವಾಗ್ಲಿ ಇಲ್ವೇ ಇಲ್ಲ. ಸಿನಿಮಾ ಸ್ಟೈಲ್ನಲ್ಲಿ ಹೀರೋ ರೀತಿ ಮೆರಿತಾ ಇದ್ದ ರುದ್ರಗೌಡ ಖಾಕಿ ಬಲೆಗೆ ಬಿದ್ದು ಇಲಿಯಂತೆ ಒದ್ದಾಡ್ತಿದ್ದಾನೆ. ಹೀಗೆ ನವರಂಗಿ ನಾಟಕವಾಡ್ತಾ ಇರೋ ಡೀಲ್ ಗೌಡ ಅರ್ಥಾತ್ ರುದ್ರಗೌಡನ ಜನ್ಮ ಜಾಲಾಡಿರೋ CID ಅಕ್ರಮದಲ್ಲಿ ಇವನ ಕೈವಾಡ ಎಂಥದ್ದು ಅನ್ನೋದನ್ನ ಬಿಚ್ಚಿಟ್ಟಿದೆ. ಸ್ವಲ್ಪವೂ ಅನುಮಾನ ಬಾರದಂತೆ ಈ Rudragowda Patil ಅಂಡ್ ಗ್ಯಾಂಗ್ ಮಾಡ್ತಾ ಇದ್ದ ದಂಧೆ ಬೆಚ್ಚಿ ಬೀಳಿಸುವಂತಿದೆ.
ಪರೀಕ್ಷೆ ವೇಳೆ ಹೊರ ರಾಜ್ಯಕ್ಕೆ ತೆರಳುತ್ತಾ ಇದ್ದ ರುದ್ರಗೌಡನ ಗ್ಯಾಂಗ್ ಹೊರ ರಾಜ್ಯದಲ್ಲೇ ಕುಳಿತು ಉತ್ತರವನ್ನ ರವಾನೆ ಮಾಡ್ತಾ ಇತ್ತು. ಅದ್ ಹೇಗೆ ಅಂದ್ರೆ, ಮೊದಲೇ ಅಭ್ಯರ್ಥಿಗಳಿಗೆ ಎಲೆಕ್ಟ್ರಾನಿಕ್ ಡಿವೈಸ್ ನೀಡ್ತಾ ಇದ್ರು. ಇದಕ್ಕಾಗಿ ಡಿವೈಸ್ ಅಳವಡಿಸಲೆಂದೇ ವಿಶೇಷ ಬನಿಯನ್ನ ರೆಡಿ ಮಾಡಿಸ್ತಾ ಇದ್ದ ಗ್ಯಾಂಗ್ ಡಿವೈಸ್ ಅಳವಡಿಸಿ ಅಭ್ಯರ್ಥಿಗಳಿಗೆ ಬನಿಯನ್ ನೀಡಿ ಹೊರ ರಾಜ್ಯಕ್ಕೆ ಹೋಗ್ತಾ ಇತ್ತು. ಹೊರ ರಾಜ್ಯಕ್ಕೆ ಹೋಗುವಾಗ ವಿಷಯ ತಜ್ಞರನ್ನ ಕೂಡ ಕರೆದೊಯ್ತಾ ಇದ್ರು. ಪರೀಕ್ಷೆ ಆರಂಭ ಆಗ್ತಾ ಇದ್ದಾಗೆ ವಿಷಯ ತಜ್ಞರಿಂದ ಉತ್ತರವನ್ನ ಸಿದ್ಧಪಡಿಸಿಕೊಂಡು ಲಾಡ್ಜ್ನಲ್ಲಿ ಕುಳಿತು ಪರೀಕ್ಷಾ ಕೇಂದ್ರದಲ್ಲಿರೋ ಅಭ್ಯರ್ಥಿಗಳಿಗೆ ಉತ್ತರ ಹೇಳ್ತಿದ್ರು. ಅಷ್ಟಕ್ಕೂ ಈ ಡೀಲ್ ಗೌಡ ಹೊರ ರಾಜ್ಯಕ್ಕೆ ಹೋಗ್ತಾ ಇದ್ದಿದ್ರ ಹಿಂದೆನೂ ಸೇಫ್ ಗೇಮ್ ಅಡಗಿದೆ. ಅದೇನು ಅನ್ನೋದನ್ನ ಹೇಳ್ತೀವಿ ನೋಡಿ. ಪರೀಕ್ಷಾರ್ಥಿಗಳಿಗೆ ಉತ್ತರ ಹೇಳೋ ವೇಳೆ ಸೇಫ್ ಗೇಮ್ ಆಡಿರುವಂತ ರುದ್ರಗೌಡನ ಗ್ಯಾಂಗ್ ಹೊರ ರಾಜ್ಯದಲ್ಲಿ ಬೇರೆಯವರ ಮೊಬೈಲ್ ಅನ್ನ ಬಳಸ್ತಾ ಇತ್ತು. ಡೌಟ್ ಬರ್ದೇ ಇರ್ಲಿ ಅಂತೇಳಿ ಬೇರೆಯವರ ಮೊಬೈಲ್ ಬಳಕೆ ಮಾಡಿ ಪರೀಕ್ಷೆ ವೇಳೆ ರಾಜ್ಯದಲ್ಲಿ ಇರ್ಲಿಲ್ಲ ಅಂತ ದಿಕ್ಕು ತಪ್ಪಿಸೋದು ಗ್ಯಾಂಗ್ ನ ಖತರ್ನಾಕ್ ಪ್ಲಾನ್ ಆಗಿತ್ತು. ಅತ್ತ ಗ್ಯಾಂಗ್ ದಂಧೆ ಮಾಡ್ತಾ ಇದ್ರೆ ಇತ್ತ ಕಿಂಗ್ ಪಿನ್ ರುದ್ರಗೌಡ ಪ್ರತಿಯೊಬ್ಬರಿಂದ ಲಕ್ಷ ಲಕ್ಷ ರೂಪಾಯಿ ಪೀಕಿಕೊಳ್ತಿದ್ನಂತೆ. ಡೀಲ್ ಬ್ರದರ್ಸ್ ಮನೆಯಲ್ಲಿ ಹಾಲ್ ಟಿಕೆಟ್ಗಳು ಪತ್ತೆ. ಪಿಎಸ್ಐ ನೇಮಕಾತಿ ಅಕ್ರಮದಲ್ಲಿ ತಗ್ಲಾಕೊಂಡಿರುವಂತಹ ಸಹೋದರರಾದಂತಹ ರುದ್ರಗೌಡ ಮತ್ತು Mahantesh ಬಡ್ಡಿ ಬಿಸ್ನೆಸ್ ನಡೆಸ್ತಾ ಇದ್ರು ಅನ್ನೋದು CID ಗೆ ಗೊತ್ತಾಗಿದೆ. ಹಣದ ಮೂಲ ಬೆನ್ನತ್ತಿದಾಗ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದಿದೆ. ಇವರಿಬ್ಬರ ಮನೆ ಜಾಲಾಡಿರುವ ಖಾಕಿಗೆ ಹಲವು ಇಲಾಖೆಗಳ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗಿನ ಹಾಲ್ ಟಿಕೆಟ್ಗಳು ಪತ್ತೆಯಾಗಿದೆ. ಸದ್ಯ ರುದ್ರಗೌಡನ ಕಾರನ್ನ ಸೀಸ್ ಮಾಡಿ ಸ್ನೇಹಿತ ಮಲ್ಲಿಕಾರ್ಜುನ್ಗೂ CID ಗ್ರಿಲ್ ಮಾಡ್ತಾ ಇದೆ. ಇಷ್ಟೇ ಅಲ್ಲ, ಪ್ರಕರಣದಲ್ಲಿ ಮತ್ತಷ್ಟು ಕಿಂಗ್ ಪಿನ್ಗಳನ್ನ CID ಜಾಲಾಡ್ತಾ ಇದೆ. ದಿವ್ಯಾ ಹಾಗರಗಿಗೆ ಸರ್ಚ್ ಮಾಡ್ತಾ ಇರುವಂತಹ CID ಟೀಮ್ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣದಲ್ಲಿ ಹುಡುಕಾಟ ನಡೆಸ್ತಾ ಇದೆ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರುವಂತಹ ದಿವ್ಯಾ ಪ್ರಭಾವಿಗಳ ರಕ್ಷಣೆಯಲ್ಲಿದ್ದಾಳೆ ಅನ್ನೋ ಡೌಟ್ ಇದೆ. ಅದೇನೇ ಇದ್ರು ಸದ್ಯ CID ತನಿಖೆಯಲ್ಲಿ ಹೊರಬಿದ್ದಿರೋದು ಜಸ್ಟ್ ಟ್ರೇಲರ್ ಅಷ್ಟೇ. ದಿವ್ಯಾ ಸಿಕ್ಕಬಿದ್ರೆ ಅಸಲಿ ಪಿಕ್ಚರ್ ಹೊರಬೀಳಲಿದೆ. Sanjay, T V nine, Kalaburagi.